ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, success is the best revenge. ಹೌದು, ನಮ್ಮ ಜೀವನದಲ್ಲಿ ನಾವು ಮುಂದೆ ಹೋಗ್ಬೇಕಂತ ಅಂದರೆ ನಾವು ಮೊದಲು ಸೋಂಬೇರಿತನವನ್ನು ನಾವು ಫಸ್ಟು ಬಿಡಬೇಕು. ಹೌದು, ಒಂದು ತಿಂಗಳಲ್ಲಿ ಯಾರು ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗ್ತಿಲ್ಲ, ಇದು ಏನೂ ಮಾಡೋಕ್ಕಾಗ್ತಿಲ್ಲ, ಯಾಕೆ ಈ ಥರ ಆಯಿತು ಅಂತ ಅಂದ್ಕೊಂಡಿರೋರಿಗೆ ಒಂದು ಪುಟ್ಟ ಒಂದು ಗಾದೆ ಹೇಳ್ತೀನಿ. ಹೌದು, ಬನ್ನಿ. ನಮ್ಮ ಆಯ್ಕೆ ಹೇಗಿರಬೇಕು ಅಂತ ಅಂದರೆ, ನಾವು ಆರಿಸಿಕೊಂಡಿದ್ದನ್ನು ಬೇರೆಯವರು ಆಯ್ಕೆ ಮಾಡಿಕೊಳ್ಳುವಾಗ 4 ಬಾರಿ ಥಿಂಕ್ ಮಾಡಬೇಕು. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬಾರ್ದು. ನಿಮ್ಮನ್ನು ನೋಯಿಸಿದವರು ಕೊನೆಗೆ ನಿಮ್ಮ ಬಳಿ ಬರಬೇಕು, ಆ ಥರ ನೀವು ನಡ್ಕೋಬೇಕು. ಹೌದು, ಬೆಳಗ್ಗೆ ಬೇಗ ಎದ್ದೋಳಿ, ಟಿಫನ್ ಮಾಡಿ, ವಾಕಿಂಗ್ ಮಾಡಿ, ಜಿಮ್ ಮಾಡಿ. ಹೌದು, ನಿಮ್ಮ ಟೈಮ್ ಟೇಬಲ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಪ್ರತಿದಿನ ನಿಮ್ಮ ಡೈಲಿ ರೋಟೀನ್ನ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಕರೆಕ್ಟ್ ಟೈಮ್ಗೆ ಸೂರ್ಯ ಉದಯವಾಗೋಕ್ಕೆ ಮುಂಚೆ ಎದ್ದೋಳಿ. ನಿಮ್ಮನ್ನ ಟೈಮನ್ನ ಚೇಂಜ್ ಮಾಡ್ಕೊಳ್ಳಿ. ಸೋಂಬೇರಿತನವನ್ನು ಬಿಡಿ. ನಾನು ಸಾಧಿಸಬೇಕು ಅನ್ನೋ ಹಠ ಛಲ ಒಂದು ನಿಮ್ಮಲ್ಲಿದ್ದರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು. ಹೌದು, ಒಂದು ತಿಂಗಳಲ್ಲೇ ನೀವು ನಿಮ್ಮ ಸೋಂಬೇರಿತನವನ್ನು ಅಡವಿಟ್ಟು ಮೊದಲು ಡಿಸಿಪ್ಲಿನನ್ನು ಕಲೀರಿ. ನಾನು ನಿಮ್ಮ ಲೈಫಲ್ಲಿ ಒಂದು ಟೈಮ್ ಟೇಬಲ್ ಇರಬೇಕು. ನಾನು ಈ ರೀತಿ ಮಾಡಬೇಕು, ಈ ನೆಕ್ಸ್ಟ್ ಇದು ಮಾಡಬೇಕು, ನೆಕ್ಸ್ಟ್ ನನ್ನ ಲೈಫಲ್ಲಿ ಇದೇ ಥರ ಆಗಬೇಕು ಅನ್ನೋದು ನಿಮ್ಮ ಲೈಫಲ್ಲಿ ಒಂದು ಗುರಿ ಅನ್ನೋದಿದ್ದರೆ ಸಾಧಿಸಲು ಬೇರೆ ಏನೂ ಬೇಡ. ಹೌದು, ಒಬ್ಬ ಮನುಷ್ಯನಿಗೆ ಸಾಧನೆ ಮಾಡಲು ಯಾರೂ ಬೇಡ, ಅವನೊಬ್ಬನಿಂದನೇ ಸಾಧ್ಯ. ಹೌದು, ನೀವು ಸಹ ಬೆಳಗ್ಗೆ ಏಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಬೇಗ ಮಲ್ಕೊಳ್ಳಿ, ಬೇಗ ಎದ್ದೇಳಿ, ಜಿಮ್ಗೋಗಿ ವಾಕಿಂಗ್ ಮಾಡಿ, ನೀರು ಕುಡೀರಿ, ಕೆಲ್ಸಕ್ಕೆ ಹೋಗಿ ಡೈಲಿ. ಇಂಥ ಟೈಮ್ಗೆ ಈ ಥರ ಆಗಬೇಕು ಅಂದ್ಕೊಳ್ಳಿ. ನೇಚರ್ ಕಡೆ ಹೋಗಿ. ಹೌದು, ಹಳ್ಳಿ ನೋಡಿ, ಹಳ್ಳಿ ಕಡೆ ಹೋಗಿ. ನಿಮಗೆ ಬೇಜಾರಾದಾಗ ಹಳ್ಳಿ ವಾತಾವರಣ ನೆನೆಸ್ಕೊಳ್ಳಿ, ಅಲ್ಲೋಗಿ ಕೆಲಸ ಮಾಡಿ, ವ್ಯವಸಾಯ ಮಾಡಿ. ಹೌದು, ಹೌದು, ನಿಮ್ಮ ಬೆಳವಣಿಗೆ ನೋಡಿ ಬೇರೆಯವರು ಸಹ ಅಸೂಯೆ ಪಡಬೇಕು. ಹೇಗಿದ್ದವನು ಸೋಂಬೇರಿ ಅಂತ ಅಂದ್ಕೊಂಡಿದ್ದವನು ಇವತ್ತು ಈ ದಿನ ಈ ಥರ ಬೆಳೆದಿದ್ದಾನೆ ಅಂತಂದರೆ ನಾವು ಆ ಥರ ಆಗಬೇಕು ಅಂತ ಬೇರೆಯವರು ನಿಮ್ಮನ್ನು ನೋಡಿ ಕಲಿಬೇಕು. ಆ ರೀತಿ ನೀವು ಬೆಳಿಬೇಕು. ಹೌದು ಸ್ನೇಹಿತರೆ, ನಿಮ್ಮ ಸೋಂಬೇರಿತನವನ್ನು ಬಿಟ್ಟು ಯಾರೆಲ್ಲ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಮಾಡೋಕ್ಕಾಗ್ತಿಲ್ಲ, ಏನೂ ಆಗ್ತಾಯಿಲ್ಲ, ಓದೋಕ್ಕಾಗ್ತಿಲ್ಲ, ಬರೆಯೋಕ್ಕಾಗ್ತಿಲ್ಲ ಅಂದ್ಕೊಂಡಿರೋರಿಗೆ ಇದೊಂದು ಚಿಕ್ಕ ಸಂದೇಶ. ಅದನ್ನು ನೀವು ಒಂದು ಸಾಧನೆ ಅಂತ ತಗೊಳ್ಳಿ. ಯಾರು ನಿಮ್ಮನ್ನ ಇವನ ಕೈಲಿ ಆಗಲ್ಲ, ಏನೂ ಆಗಲ್ಲ, ವೇಸ್ಟ್ ಇವನು ಅಂತ ಹೇಳಿರ್ತಾರೋ ಅಂಥವ್ರ ಮುಂದೆನೇ ನೀವು ಬೆಳಿಬೇಕು. ಹೌದು ಸ್ನೇಹಿತರೆ, ಅಂಥವ್ರ ಮುಂದೆ ನೀವು ಚೆನ್ನಾಗಿದ್ದು ಬದುಕಿ ನೀವು ತೋರಿಸಿದಾಗ ಅವರೇ ಒಂದು ಕ್ಷಣ ಅವರು ಥಿಂಕ್ ಮಾಡಬೇಕು, ನಾನು ಏನು ಅಂದಿದ್ದೆ ಅನ್ನೋದು ಅವರ ಮೈಂಡಲ್ಲಿ ಅವರು ಥಿಂಕ್ ಮಾಡಬೇಕು. ಆ ಥರ ಬೆಳಿಬೇಕು ಸ್ನೇಹಿತರೆ. ಹೌದು, ನಿಮ್ಮ ಡೈಲಿ ರೊಟೀನ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಯಾರೆಲ್ಲ ನಿಮ್ಮ ಡೈಲಿ ರೊಟೀನ್ನ ನೀವು ಚೇಂಜ್ ಮಾಡ್ಕೋತೀರ ಇವತ್ತಿನಿಂದಲೇ, ಈ ಕ್ಷಣದಿಂದಲೇ, ಯಾರೆಲ್ಲ ಈ ವಿಡಿಯೋನ ನೋಡಿ ಮೈಂಡಿಗೆ ಯಾರು ಹಾಕ್ಕೊತೀರಾ ಅವ್ರ ಡೈಲಿ ರೋಟೀನ್ನ ಚೇಂಜ್ ಮಾಡ್ಕೊಳ್ಳಿ. ನಾನು ಒಂದು ತಿಂಗಳಲ್ಲಿ ಸಂಪಾದನೆ ಮಾಡಬೇಕು ಅನ್ನೋದು ಹಠ ಛಲ ಒಂದು ಇದ್ದರೆ ಯಾರು ಬೇಕಾದ್ರೂ ಸಾಧನೆ ಮಾಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ತುಂಬ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you.